ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ ನಿಮ್ಮೆಲ್ಲರಿಗೂ ಶ್ರೀ ಶ್ರೇಯೇಸಿ ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆಗಳು ಈ ದಿನದ ದೇವರ ವಾಕ್ಯ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿವೆ ಪಾಲ್ಸ್ ಲೆಟರ್ ಟು ದ ರೋಮನ್ಸ್ ಚಾಪ್ಟರ್ ಟ್ವೆಲ್ವ್ ವರ್ಸ್ ಟು ಡೂ ನಾಟ್ ಕನ್ಫರ್ಮ್ ಯೋರ್ ಸೆಲ್ಸ್ ಟು ದ ಸ್ಟ್ಯಾಂಡರ್ಡ್ಸ್ ಆಫ್ ದಿಸ್ ವರ್ಲ್ಡ್ ಬಟ್ ಲೆಟ್ ಗೋಡ್ ಟ್ರಾನ್ಸ್ಫಾರ್ಮ್ ಯು ಇನ್ ವಾರ್ಡ್ಲಿ ಬೈ ಅ ಕಂಪ್ಲೀಟ್ ಚೇಂಜ್ ಆಫ್ ಯುವರ್ ಮೈಂಡ್ ಇಲ್ಲಿ ದೇವರು ಇವತ್ತು ನಮಗೆ ತೋರಿಸುತ್ತಾ ಇರುವ ವಾಕ್ಯ ನೂತನ ಮನಸ್ಸು ಹೌದು ನನ್ನ ಪ್ರಿಯ ದೇವಚನರೇ ನಾವು ನೂತನ ಮನಸ್ಸುಳ್ಳವರಾಗಿರಬೇಕು ಇಷ್ಟು ದಿವಸಗಳವರೆಗೆ ನಮ್ಮ ಮನಸ್ಸು ಹೇಗಿತ್ತೋ ಎಲ್ಲಿತ್ತೋ ಯಾವ ರೀತಿ ಓಡಾಡುತ್ತಿತ್ತೋ ನಮ್ಮ ಮನಸ್ಸಿಗೆ ಬಂದದನ್ನು ನಾವು ಮಾಡಿರಬಹುದು ಆದರೆ ಇಂದು ದೇವರು ನಮಗೆ ಹೇಳುತ್ತಾ ಇರೋ ವಾಕ್ಯ ನಾವು ನೂತನ ಮನಸ್ಸನ್ನು ಹೊಂದಿಕೊಳ್ಳಬೇಕು ಈ ಇಹಲೋಕದ ನಡವಳಿಕೆಯನ್ನು ನಾವು ಅನುಸರಿಸಬಾರದು ನಾವು ಪರಲೋಕ ಭಾವದವರಾಗಿರಬೇಕು ಎನ್ನುವ ವಾಕ್ಯ ಇವತ್ತು ದೇವರು ನಮಗೆ ತೋರಿಸಿಕೊಡ್ತಾ ಇದ್ದಾರೆ ನಮ್ಮ ಮನಸ್ಸು ನೂತನವಾಗಿರಬೇಕು ನಮ್ಮ ಮನಸ್ಸು ಸ್ಪಷ್ಟವಾದಂತ ಮನಸ್ಸಾಗಿರಬೇಕು ಆಗ ಮಾತ್ರ ನಮ್ಮ ಯೋಚನೆಗಳು ಕೂಡ ಆರೋಗ್ಯಕರವಾದ ಆಲೋಚನೆಗಳಿರುತ್ತವೆ ಆರೋಗ್ಯಕರವಾದ ಆಲೋಚನೆಗಳನ್ನು ನಾವು ಮಾಡುವುದಾದರೆ ನಾವು ಶಕ್ತಿಯುತವಾದ ಜೀವನವನ್ನ ಸ್ಥಾಪಿಸಲಿಕ್ಕೆ ಸಾಧ್ಯವಾಗುತ್ತದೆ ಒಬ್ಬ ಮನುಷ್ಯನ ಹೃದಯದಲ್ಲಿ ಬರುವ ಆಲೋಚನೆಗಳು ಕರ್ತನ ಕಡೆಗೆ ನೇರವಾಗಿ ತಿರುಗಿಸಬೇಕು ಆಗ ಅವನ ಇಡೀ ಶರೀರವು ಅವನ ಜೀವನವು ಆಶೀರ್ವಾದಕರವಾಗಿರುತ್ತದೆ ಕುದುರೆಗೆ ಕಡಿವಾಣ ಹಾಕಿ ತನಗೆ ಇಷ್ಟ ಬಂದ ಹಾಗೆ ಆ ಕುದುರೆ ಸವಾರನು ಯಾವ ರೀತಿ ತಿರುಗಿಸುತ್ತಾನೋ ಹಾಗೆ ನಿಮ್ಮ ಆತ್ಮಕ್ಕೆ ವೇದ ವಾಕ್ಯವೆಂಬ ಕಡಿವಾಣವನ್ನು ನೀವು ಹಾಕಿ ಕರ್ತನ ಕಡೆಗೆ ನಿಮ್ಮ ಮನಸ್ಸನ್ನು ತಿರುಗಿಸಬೇಕು ಆಗ ನೀವು ನಿತ್ಯವಾದ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಆಗ ನೀವು ನಿತ್ಯವಾದ ಹರ್ಷವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಕರ್ತನ ಮಕ್ಕಳಿಗೆ ಪ್ರಾಣ ಆತ್ಮ ಶರೀರ ಎಲ್ಲವೂ ಮುಖ್ಯವಾಗಿದೆ ಪ್ರಿಯರೇ ಹೌದು ವಿಶೇಷವಾಗಿ ಕ್ರೈಸ್ತರಾದ ನಾವುಗಳು ಆತ್ಮದ ವಿಷಯದಲ್ಲಿ ಗಮನ ಸಲ್ಲಿಸುವುದು ಮಾತ್ರವಲ್ಲದೆ ಶರೀರದ ವಿಷಯದಲ್ಲಿಯೂ ಕೂಡ ನಾವು ಗಮನ ಸಲ್ಲಿಸಲೇಬೇಕಾಗಿದೆ ಪ್ರಿಯರೇ ನಮ್ಮ ಶರೀರವನ್ನು ನಾವು ತಿರಸ್ಕರಿಸಬಾರದು ಯಾಕೆಂದರೆ ನಮ್ಮ ಶರೀರ ನಮ್ಮ ದೇಹ ದೇವರ ಆಲಯವಾಗಿದೆ ನಮ್ಮ ದೇವರು ನಮ್ಮ ದೇಹವೆಂಬ ಆಲಯದಲ್ಲಿ ವಾಸಿಸಲಿಕ್ಕೆ ಇಷ್ಟಪಡ್ತಾರೆ ದೇವರು ನಮಗೆ ಕೊಟ್ಟಿರುವ ಈ ದೇಹ ತನ್ನ ಆಲಯವನ್ನಾಗಿ ಆರಿಸಿಕೊಂಡಿದ್ದಾರೆ ದೇವರು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಕೊಂಡುಕೊಂಡಿದ್ದಾರೆ ಈ ದೇಹ ನಮ್ಮದಲ್ಲ ಇದು ಕರ್ತನಿಗೆ ಸಂಬಂಧಪಟ್ಟದ್ದು ಆದ್ದರಿಂದ ಈ ನಮ್ಮ ದೇಹವನ್ನು ಕೂಡ ನಾವು ಯಾವಾಗಲೂ ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಒಬ್ಬ ಚಿತ್ರಗಾರನಿ ತಾನೆಂದರೆ ಅವನು ಚಿತ್ರ ಯಾವುದರ ಮೇಲೆ ಬರೆಯಬೇಕು ಗೋಡೆಯಾಗಲಿ ಪೇಪರ್ ಆಗಲಿ ಬೇಕು ಗೋಡೆ ಇದ್ದರೆ ತಾನೇ ಆ ಚಿತ್ರಗಾರನು ಚಿತ್ರ ಬರೆಯಲಿಕ್ಕೆ ಸಾಧ್ಯ ಹಾಗೆಯೇ ಶರೀರವಿದ್ದರೆ ತಾನೇ ನೀವು ಕರ್ತನಿಗಾಗಿ ದುಡಿಯಲಿಕ್ಕೆ ಸಾಧ್ಯ ಆ ಶರೀರವಿದ್ದರೆ ತಾನೇ ಕ್ರಿಸ್ತನಿಗಾಗಿ ಶಿಲುಬೆಯನ್ನು ಹೊರಲಿಕ್ಕೆ ಸಾಧ್ಯ ಆ ಶರೀರವಿದ್ದರೆ ತಾನೇ ನೀವು ಕ್ರಿಸ್ತನನ್ನು ಸ್ತುತಿಸಲಿಕ್ಕೆ ಕೊಂಡಾಡಲಿಕ್ಕೆ ಹಾಡಲಿಕ್ಕೆ ಸಾಕ್ಷಿ ಹೇಳಲಿಕ್ಕೆ ಸೇವೆ ಮಾಡಲಿಕ್ಕೆ ಸಾಧ್ಯ ಆದ್ದರಿಂದಲೇ ಇಲ್ಲಿ ಅಪೋಸ್ತನಾದ ಪೌಲನು ಮೊದಲನೇ ವಾಕ್ಯದಲ್ಲಿ ಈ ರೀತಿ ಹೇಳ್ತಾ ಇದ್ದಾನೆ ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ ಎಂಬುದಾಗಿ ಅಷ್ಟು ಮಾತ್ರವಲ್ಲದೆ ಎರಡನೇ ವಾಕ್ಯದಲ್ಲಿ ಈ ರೀತಿ ಹೇಳ್ತಾ ಇದ್ದಾನೆ ಇಹ ಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಲಿ ಎಂಬುದಾಗಿ ಕೆಲವರು ಈ ಲೋಕದ ವೇಷವನ್ನು ಹಾಕಿಕೊಳ್ಳುತ್ತಾರೆ ಆರು ದಿವಸಗಳು ಲೋಕದ ಪ್ರಕಾರವಾಗಿ ನಡೆದು ಭಾನುವಾರದಂದು ಮಾತ್ರ ಕ್ರೈಸ್ತರ ವೇಷವನ್ನು ಜನರಿದ್ದಾರೆ ಆ ರೀತಿ ನಾವು ಮಾಡಬಾರದು ಪ್ರಿಯರೇ ಇಂದಿನಿಂದಲೇ ನಾವು ನೂತನ ಮನಸ್ಸನ್ನು ಹೊಂದಿಕೊಳ್ಳೋಣ ನನ್ನ ಪ್ರಿಯ ದೇವ ಮಕ್ಕಳೇ ಕ್ರಿಸ್ತನು ಬರುವಾಗ ನಮ್ಮ ಪ್ರಾಣ ಆತ್ಮ ಶರೀರ ಎಲ್ಲವೂ ನಿರ್ದೋಷವಾಗಿರಬೇಕು ಆದ್ದರಿಂದ ಇಂದಿನಿಂದಲೇ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ ನೂತನ ಮನಸ್ಸನ್ನು ಹೊಂದಿಕೊಳ್ಳೋಣ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರೀತಿಯ ಪರಿಲೋಕದ ತಂದೆಯಾದ ದೇವರೇ ನಿನಗೆ ಸ್ತೋತ್ರ ಉಂಟಾಗಲಿಪ್ಪ ನೂತನ ಮನಸ್ಸನ್ನು ಹೊಂದಿಕೊಳ್ಳಿರಿ ಅನ್ನೋ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆ ಸ್ತೋತ್ರಪ್ಪ ಹೌದು ಸ್ವಾಮಿ ನಮ್ಮ ಶರೀರ ಆತ್ಮ ಪ್ರಾಣ ಎಲ್ಲವೂ ನಾವು ಶುದ್ಧವಾಗಿಟ್ಟುಕೊಂಡು ಸಿದ್ಧವಾಗಿರ್ಲಿಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ ನಮ್ಮನ್ನು ಆಶೀರ್ವಾದ ಮಾಡಿಕರ್ತಾನೆ ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನಪ್ಪ ನಾವೆಲ್ಲರೂ ಇಂದಿನಿಂದಲೇ ನೂತನ ಮನಸ್ಸನ್ನು ಹೊಂದಿಕೊಂಡು ನಿನಗಾಗಿ ಜೀವಿಸ್ಲಿಕ್ಕಾಗುವಂತೆ ನಿಮ್ಮನ್ನು ಹಾಡಿ ಕೊಂಡಾಡಿ ಸ್ತುತಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಎಲ್ಲ ಪ್ರಿಯರನ್ನ ವಿಶೇಷವಾಗಿ ಆಶೀರ್ವಾದ ಮಾಡಪ್ಪ ಅವರು ಯಾವ ಆಶೀರ್ವಾದಕ್ಕಾಗಿ ಎಂದು ನಿನ್ನ ಪಾದದಲ್ಲಿ ಪ್ರಾರ್ಥಿಸ್ತಾ ಇದ್ದಾರೋ ಕರ್ತಾನೆ ಈ ಬೆಳಗಿನ ಜಾವದಲ್ಲಿ ನಿನ್ನ ಹತ್ತಿರ ಬಂದಿದ್ದಾರೆ ಸ್ವಾಮಿ ನೀನವರನ್ನ ಕಣಿಕರಿಸೋ ಅವರನ್ನ ಕರುಣಿಸು ಅವರನ್ನ ಕಾಪಾಡು ಅವರಿಗೆ ಬೇಕಾದದನ್ನ ಅನುಗ್ರಹ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ ಆಮೇಲೆ